ನಡ್ಕೋತ ಹೊಂಟೀವಿ ನೋಡ್ರಿ. ಸ್ಕೂಲ್ ಮುಗಿಸಿ ಇವತ್ತು ಹೊಲಕ್ಕೆ ಹೋಗ್ಬೇಕಂತೇಳಿ ನಡ್ಕೋತ ಹೊಂಟೀವಿ ನೋಡ್ರಿ. ನಾನು, ನಮ್ಮ ಅಣ್ಣನ ಮಗಳು ಒಬ್ಬಾಕಿ, ನಾನು, ನಮ್ಮ ತಮ್ಮ ಮತ್ತು ನಮ್ಮ ಅಣ್ಣನ ಇಬ್ರು ಮಕ್ಳು ಅದಾರಿ. ನಡ್ಕೋತ ಹೊಂಟೀವಿ ನೋಡ್ರಿ. ಯಾರಿಗೆ ಹೈಕ ಓಡಿ ಬಿ ಓಡಿ ಕಾಡ್ ಕಾಯ ಎತ್ತೆಲ್ಲಂಗೆ ಮಾಡ್ಕೊಂಡು. ಹಾಂ, ಅಲ್ಲ ಪಣಿ ಪಾಪ ಹೆಂಗ ಕರ್ಮಲತ್ರ. ಅಯ್ಯೋ ಅಯ್ಯೋ, ಭಾರಿ ತೋ ಐಡಿಯಾ. ये इतन कते माट ओडिंग हैंगा कति वायर मायर ये रे बापू तुम देख देख आंग जाना पाणी भरसतो येते. ಆದಿತ್ಯ, ಗಾಳಿ ಅಂತೂ ಭಾಳ ಐತಿ ನೋಡ್ರಿ. ಈ ಕಡೆಯಿಂದ ದಾರಿ ಐತ್ರಿ, ಈ ಕಡೆ ಒಡ್ಡದ್ ಹಾಕ್ಯಾರ ನೋಡ್ರಿ ಹಳದಾಗ. ಅದಕ್ಕೆ ಈ ಕಡೆಯಿಂದ ಹೊಂಟೀವಿ ನೋಡ್ರಿ ನಾವು. ಹಂಗ ವಾಟ್ ಸರ್. ಓ ನನ್ನ ಬೇಲೆ ಸಾವ್ಕಾಸ್ ಆದಿತ್ಯ. ಏ ವಾ, ಗಾಳಿ ಭಾಳ ಐತಿ ನೋಡ್ರಿಪ್ಪ. ಹಾಂ, ವಾಳದ್ ವಾಳದಕ್ಕೆ ದಾರಿನೂ ಇಲ್ಲ ನೋಡ್ರಿ. ಹೊಲ್ದಾಗಿಂದ ಹೊಂಟೀವಿ. ನೀರು ಕುಡ್ಸ್ಯಾರ ನೋಡ್ರಿ ಹೊಲಕ್ಕ. ನಮ್ಮ ಮನೆ ಕಾಣತೈತಿ ನೋಡ್ರಿ ಅಲ್ಲಿ. ಅಲ್ಲಿಗೆ ಹೋಗ್ಬೇಕು ನೋಡ್ರಿ ಈಗ. ನಮ್ಮ ಬಾವಿ ನೋಡ್ರಿ, ಕಾಣತಿರ್ಬೇಕಲ್ಲ ನಿಮ್ಗೆ. ಫುಲ್ ಹಸರು ಹಸರಾಗ್ಬಿಟ್ಟೈತಿ ನೋಡ್ರಿ. ಹಂಚ್ಕಿನಿ ಬರತೈತಿ. ಅಮ್ಮಿ ಮಮ್ಮಿ ಮಮ್ಮಿ ಚಮಕಣಿ. ನಮ್ಮ ಹೊಲ ಬತ್ ನೋಡ್ರಿ. ಶುಂಠಿಕಿಂತ ಜಾಸ್ತಿ ಕಸಾನ ಐತಿ ನೋಡ್ರಿ. ಶುಂಠಿ ಕೆಲವೊಂದ ಮೊಳಕೆ ಬಂದಾವ ನೋಡ್ರಿ, ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಶುಂಠಿ ಮೊಳಕೆ ಬಂದೈತಿ ನೋಡ್ರಿ. ಕಸ ತಗ್ಸಾಕ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ, 2 ದಿನ ಆಯ್ತು ನೋಡ್ರಿ. ಕಸಾನೆ ಕಾಣತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಹಾ, ಇಲ್ಲಿ ಎಷ್ಟು ಅದಾವ ನೋಡ್ರಿ ಶುಂಠಿ ಮೊಳಕೆ ಬಂದಾವ ನೋಡ್ರಿ. ಮೋಡ ನಿಕಳ ಮಲಿಸ್ತಾವ ಬಿಡಿ ಬಚ್ಚಾನ. ಎಲ್ಲಿ ಬಂದೈತಿ? ಹಾಂ.
ಜಲ್ದಿ ಪಾಣಿ ಘಾಲೇರ್ ಬಿ ಲೇಟ್ ಆಗಿನಿ ಏನ.
ಎಲ್ಲಿ ಲೇಟಾಗಿ ಮಸ್ತ್ ಆಮ್ಲಿ ಚಿತ್ತ.
ಕಾಕು ಆರಾಮ್. ಬೇಸಿಗೆ.
ಯಾಕೆ ಸೊಕ್ಕೇನೆ? ಈ ಕಡೆ ಮೆಕ್ಕೆಜೋಳ ಹಾಕಿವಿ ನೋಡ್ರಿ. ಬಂದ್ವಿ ನೋಡ್ರಿ ಮನೆ ಕಡೆ. तू के हेलीकॉप्टर में केरो के मैं कहता हेलीकॉप्टर में रो.
ನಾನು ಮನೆ ಮೇಲೆ ಹೋಗಿ ವಿಡಿಯೋ ಮಾಡ್ಕೊಂಡು ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಿ. ಫುಲ್ ಹಸರು ಹಸರು ನೈಸ್ ಕಾಣತೈತಿ ನೋಡ್ರಿ. ಇದು ನೋಡ್ರಿ, ರೊಟ್ಟಿ ಮಾಡತ್ತೀನಿ ನೋಡ್ರಿ ನಾನು. ಈ ಕಡೆ ಕುಕ್ಕರ್ ಒಳಗೆ ಬ್ಯಾಳೆಗೆ ಇಟ್ಟಿವಿ ನೋಡ್ರಿ ಸಾಂಬಾರು ಮಾಡಕ್ಕೆ. ರೊಟ್ಟಿ ಮಾಡತ್ತೀನಿ ನೋಡ್ರಿ ನಾನು. ಲಾಸ್ಟ್ ರೊಟ್ಟಿ ನೋಡ್ರಿ ಇದ. ಈ ಕಡೆ ಸಬ್ಬಸ್ಗಿ ಪಲ್ಯ ರೆಡಿ ಆಗತ್ತೈತಿ ನೋಡ್ರಿ. ಶೇಂಗಾ ಕಾಳು ಹುರಿಯತ್ತೀವಿ ನೋಡ್ರಿ. ಶೇಂಗಾ ಕುಟ್ಟು ಖಾಲಿ ಆಗೈತಿ, ಮತ್ತು ಶೇಂಗಾ ಹಿಂಡಿ ತೆಗಿಬೇಕು ನೋಡ್ರಿ. ಏ ಯವ್ವ, ನಿನ್ನ ಕರಿಬೇವು ಒಗ್ಗರಣಿನ. ಮಕ್ಕಳಿಸ.
टोटला मोटला घाली हुशातील.
आता घालತೀವಿ. ರೊಟ್ಟಿ ಮಾಡೋದಾದ್ಮೇಲೆ ಸ್ವಲ್ಪ ಶೇಂಗಾದ ಕಾಳು ಹುರ್ಕೊಂಡೆ ನೋಡ್ರಿ. ಅದಾದಮೇಲೆ ಸ್ವಲ್ಪ ಡಬ್ಬಿ ಮೆಣಸಿನ್ಕಾಯಿ ಹುರ್ಕೊಳತ್ತೀನಿ ನೋಡ್ರಿ. ಇದು ಬ್ಯಾಳೆ ಸಾಂಬಾರು ಒಗ್ಗರಣೆ ಹಾಕಿದ್ರು ನೋಡ್ರಿ ಸಿಸ್ಟರ್. ಎಲ್ಲ ಅಡುಗೆ ರೆಡಿ ಆಗೋಣ ನಾವೆಲ್ಲ ಊಟ ಮಾಡಿದ್ವಿ ನೋಡ್ರಿ. ನಮ್ಮದೆಲ್ಲ ಊಟನೂ ಆಯಿತು. ಊಟ ಆದಮೇಲೆ ನಾವು ನೈಟ್ ಕಿಚನ್ ಅದು ಕ್ಲೀನ್ ಮಾಡ್ಕೋತೀವಿ ರೀ ಮತ್ತು
ನಮ್ದು ಎಲ್ಲಾರ್ದು ಊಟ ಆಯ್ತು ನೋಡ್ರಿ. ಇವಾಗ ಕಿಚನ್ ರೂಮ್ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಈಗ ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂಜಾನೆ ಮತ್ತೆ ಸ್ಕೂಲಿಗೆ ಹೋಗಕ್ಕೆ ಲೇಟ್ ಆಗ್ತೈತೆ ನೋಡ್ರಿ. ಅದಕ್ಕೆ ಈಗ ಕಿಚನ್ ರೂಮ ಕ್ಲೀನ್ ಮಾಡ್ಕೋತೀವಿ ನೋಡ್ರಿ.
ನಮ್ಮ ಬೆಕ್ಕು ನೋಡ್ರಿ, ಗಿಡದ ಮೇಲೆ ಏರೈತೆ ನೋಡ್ರಿ. ಬೇವಿನ ಗಿಡದ ಮೇಲೆ ಏರೋದು ಇಳಿಯೋದು ಮಾಡತೈತೆ ನೋಡ್ರಿ.
ರೂಮ್ ಒಳಗೆ ಶುಂಠಿ ಇತ್ತಲ್ರಿ, ಅದೆಲ್ಲ ಶುಂಠಿ ಖಾಲಿ ಆಗಿತ್ತ. ಇವಾಗ ಉಳ್ಳಾಗಡ್ಡಿ ಆ ರೂಮ್ ಒಳಗೆ ಹಾಕ್ಬೇಕಂತ ಉಳ್ಳಾಗಡ್ಡಿ ಕ್ಲೀನ್ ಮಾಡತ್ತೀವಿ ನೋಡ್ರಿ. ಹಿಂಗೆ ಯಾಕೊಲೆ ಇಷ್ಟು ಉಳ್ಳಾಗಡ್ಡಿ ಕ್ಲೀನ್ ಮಾಡ್ಬೇಕು ನೋಡ್ರಿ. ಈಗ ಎಷ್ಟು ಆಗ್ತೈತಿ ಅಷ್ಟು ಮಾಡೋದು, ಮತ್ತು ನಾಳೆ ಬೆಳಗ್ಗೆ ಮಾಡೋದು ನೋಡ್ರಿ. ಇವಾಗ ಟೈಮ 10 ಗಂಟೆ 10:15 ಆಗೈತೆ ನೋಡ್ರಿ. ಈ ಟ್ರೇ ಒಳಗೆ ತುಂಬಿಡ್ತೀವಿ ರೀ. ಬೆಳಗ್ಗೆ ಅದು ರೂಮ್ ಎಲ್ಲ ಒರೆಸಿ ಉಳ್ಳಾಗಡ್ಡಿ ಹಾಕ್ತೀವಿ ನೋಡ್ರಿ. ಮಾರ್ನಿಂಗ್ ಎಲ್ಲ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಪೂಜೆ ಆಗೈತೆ ನೋಡ್ರಿ ನಮ್ದು. ಇಲ್ಲಿ ಚಹಾ ಬಿಸಿ ಮಾಡಾಕತ್ತೀನಿ ನೋಡ್ರಿ, ಚಹಾ ಕುಡಿಬೇಕು. ಆಮೇಲೆ ಈ ಕಡೆ ಬಟಾಟೆ ಕುದ್ಸಕ್ಕೆ ಇಟ್ಟು ನೋಡ್ರಿ, ದೋಸೆ ಜೊತೆ ಪಲ್ಯ ಮಾಡಕ್ಕೆ.
लाई कोनती। ನಮ್ ಚಿಂಟು ನೋಡ್ರಿ, ಇನ್ನು ಮಕ್ಕೊಂಡ ನೋಡ್ರಿ. ಅಂದ್ರೆ ಇವತ್ತು ಹೇಳಕತ್ತೀನಿ ನೋಡ್ರಿ, ಸಂಡೇ ಐತಿ, ಮಕ್ಕೋತೀನಿ ಅನ್ನತಾನು. ದಬ ದಬ ಮುಂಡು ದಬ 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 ದಬ. सा दिनो कच। उबर कतरा दिनो पाप मामा तोन कतो? वो 10 रुपया नोट म दिनी चू तोन काल।
कतरा दिने काय किदो?
काई खादो? ऊस काई? बाटी खादो काई छे दोपेर?
डब्बा खाली करना।
डब्बा खाली करना म्हणलं। म खाऊचू काई देख, एक सरी भी आईज। म वर व्यानेम गिना रिस कर मलो तो। म कुटड़ी नूर हातेम देना की डब्बा। अन खाले ना आयच।
वो गाड़ी में करांगे काटा रे।
पच नानक्या रस पापू, रोवच।
ये काय करतो?
ओए, हमारा रोड ऊपर राशन दामलं। हाँ। सर पकड़
हाँ।
ते प्रकरण काय करते हे? उठ, उठ।
चा पेनी? मग तातो करून मेलायचं उठ। चा पी मार। काई मसाज करोच काई?
मसाज करो, मसाज।
ठीक कर, ठीक कर।
मसाज।
ಬರ್ರಿ, ಚಾ ಮತ್ತು ಬಿಸ್ಕಿಟ್ ತಿನ್ನೋಣಂತ. ಬಟಾಟೆ ಬೆಂದಾವ ನೋಡ್ರಿ.
ಇದ್ ನೋಡ್ರಿ, ಸತ್ತೈತ್ರಿ. ಇಲ್ಲೊಂದ್ ಐತ್ ನೋಡ್ರಿ ಇಲ್ಲಿ. ಈ ಭಾರಿ ಅವ ಚೀರ. ए, ए, ओने काटू गेरी जाए बे। ई देखो।
ಇದು ನೋಡ್ರಿ, ಬಿಳಿ ನಾಯಿ ಮರಿ ಕಾಣತೈತಲ್ರಿ, ಅದೇ ಸತ್ತ ನೋಡ್ರಿ ಇವತ್ತು. ನಮ್ಗಂತೂ ಭಾಳ ಬೇಜಾರಾಗಿತ್ತು ನೋಡ್ರಿ ಸಾಯನ. ಎಲ್ಲರೂ ಆ ಬಿಳಿ ನಾಯಿಗೆ ಕೇಳ್ತಿದ್ರು ನೋಡ್ರಿ, ನಮಗೆ ಕೊಡ್ರಿ, ನಮಗೆ ಕೊಡ್ರಿ ಅಂತ. ನಾವೇ ಉಳಿಸ್ಕೋಬೇಕಂತ ಮಾಡಿದ್ವಿ ರೀ ಅದಕ್ಕೆ. ಅದಕ್ಕೆ ಏನಾಯ್ತೇನೋ ರೀ, ರಾತ್ರಿನೇ ಸತ್ತೈತೆ ನೋಡ್ರಿ ಅದು. ಬೆಳಗ್ಗೆ ಕರೆಂಟ್ ಬಂದಾವ ನೋಡ್ರಿ, ನೀರು ಚಾಲು ಮಾಡಕ್ಕೆ ಹೋಗ್ಯಾರ ಪಪ್ಪ. ಇವು ಡ್ರಿಪ್ ಎಲ್ಲ ಸರಿಯಾಗಿ ಸಾಲೊಳಗೆ ಬಿಡ್ಬೇಕು ನೋಡ್ರಿ. ಒಂದು ನಾಯಿ ಮರಿ ಸತ್ತೈತೆ ನೋಡ್ರಿ, ಇವೆರಡು ಜೋಡಾಗಿ ತಿರುಗಾಡತ್ತಾವ ನೋಡ್ರಿ. ವಜ್ಜಾನ್ ಕೆಚ್ಚಾರ ಕಾಯಿ ನೋಡ್ರಿ. ನಮ್ಮ ಚಿಂಟು ನಿನಗೇನು ಗೊತ್ತಾಗ್ತೈತಿ ಅಂತೇಳಿ ಅವ ಹೊಂಟ ನೋಡ್ರಿ. एक एक सालेन दीदीच। केन केवडी? हा, येन एवढी कर, हा। हा? हाय का? विचित्र चितो तो। खेच पा चिंटू, हा। पण दोई करना को तो नी रे।
हा, एवढी, एवढी, एवढी पकड, एवढी रे। एवढी पकड। हा, खेच। हा। हा, छोड, छोड। छोड।
कुत्री काय पाळे, कुत्रा काय पाळे दारू चे। सावकाश, सावकाश। सीधा कर। ಎಲ್ಲ ಸಾಲಿನೂ ಕರೆಕ್ಟ್ ಮಾಡ್ಕೊಂಡಿವಿ ನೋಡ್ರಿ. ಗಾಳಿ ಇದ್ದಾಗ ಡ್ರಿಪ್ ಪೈಪ್ಗಳು ಆ ಕಡೆ ಈ ಕಡೆ ಹಾರ್ ಬಿದ್ದಿದ್ದು ರೀ. ಅದನ್ನು ಕರೆಕ್ಟಾಗಿ ಮಾಡ್ಕೊಂಡು ನೀರು ಚಾಲೂ ಮಾಡೀವಿ ನೋಡ್ರಿ. ಕಲ್ಲಂಗಡಿಗೇನು ಡ್ರಿಪ್ ಹಾಕಿದ್ವಲ್ರಿ ನಾವು, ಆ ಡ್ರಿಪ್ಪನ್ನು ಯೂಸ್ ಮಾಡ್ಕೊಂಡಿವಿ ರೀ. ಕೆಲವೊಂದು ಜಾಗ ಒಳಗೆ ಅದಕ್ಕೆ ತೂತ ಬಿದ್ದಾವ್ರಿ, ಹಂಗಾಗಿ ಇಲ್ಲಿ ನೀರು ಸೋರಾತೈತಿ ನೋಡ್ರಿ ಸ್ವಲ್ಪ. ನೋಡ್ರಿ, ಈ ಸೈಡ ಮೆಕ್ಕೆಜೋಳ ಹಾಕಿದ್ವಲ್ಲ, ಮೆಕ್ಕೆಜೋಳ ಮೊಳಕೆ ಬಂದಾವ ನೋಡ್ರಿ. ನಮ್ಮ ಮಮ್ಮಿ, ಚಿಂಟು, ನಮ್ಮ ತಮ್ಮ, ನಮ್ಮ ಪಪ್ಪ ಒಂದು ನಾಲ್ಕು ಸಾಲ ಉಳ್ದವ್ರಿ, ಅವ್ರು ಮಾಡತ್ತಾರ ನೋಡ್ರಿ. ಬಟಾಟೆ ಸುಲ್ಕೊಳತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ನೋಡ್ರಿ ಬಟಾಟೆ ಪಲ್ಯ ಮಾಡಕ್ಕೆ. ಪಲ್ಯ ಒಳಗೆ ಹಾಕಾಕ ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಮಿಕ್ಸಿ ಹಾಕೊಳತ್ತೀನಿ ನೋಡ್ರಿ. ಪಲ್ಯ ಒಗ್ಗರಣೆ ಹಾಕೊಳತ್ತೀನಿ ನೋಡ್ರಿ. ಈಗ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ ಸ್ವಲ್ಪ. ಸ್ವಲ್ಪ ಉದ್ದಿನಬೇಳೆ ಹಾಕೊಳತ್ತೀನಿ ನೋಡ್ರಿ. ಸ್ವಲ್ಪ ಕಡಲೆಬೇಳೆ ಹಾಕೊಳತ್ತೀನಿ ನೋಡ್ರಿ. ಕರಿಬೇವು ಹಾಕೊಳತ್ತೀನಿ ನೋಡ್ರಿ. ಇವಾಗ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳತ್ತೀನಿ ನೋಡ್ರಿ. ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ನೋಡ್ರಿ ಈಗ ಉಳ್ಳಾಗಡ್ಡಿ ಮತ್ತು ಉದ್ದಿನಬೇಳೆ ಎಲ್ಲ. ಈಗ ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ನೋಡ್ರಿ. ಬಟಾಟೆ ಸ್ಮ್ಯಾಶ್ ಮಾಡ್ಕೊಳತ್ತೀನಿ ನೋಡ್ರಿ ಸ್ವಲ್ಪ. ಇವಾಗ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿಯನ್ನು ಮಿಕ್ಸಿ ಮಾಡ್ಕೊಂಡಿದ್ದೇನೆ ರೀ, ಅದನ್ನು ಹಾಕೊಂಡೆ ನೋಡ್ರಿ. ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಹಾಕೊಂಡೆ ನೋಡ್ರಿ. ಹಾಕೊಳತ್ತೀನಿ ನೋಡ್ರಿ. ಇವಾಗ ಬಟಾಟೆ ಹಾಕೊಳತ್ತೀನಿ ನೋಡ್ರಿ. ಕಾಯಿ ಆಯ್ತು ಅಂತ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕೊಳತ್ತೀನಿ ನೋಡ್ರಿ.
ಆಯ್ತಾ? ಬಟಾಟೆ ಪಲ್ಯ ರೆಡಿ ಆಯ್ತು ನೋಡ್ರಿ. ನೋಡ್ರಿ, ದೋಸೆ ಹಿಟ್ಟು ಯಾವ ರೀತಿ ಉಬ್ಬಿ ಬಂದೈತೆ ಅಂಥೇಳಿ ಎಲ್ಲ ಮಿಕ್ಸ್ ಮಾಡತ್ತಾರ ನೋಡ್ರಿ ನಮ್ಮ ಸಿಸ್ಟರ್. ಸ್ವಲ್ಪ ದೋಸೆ ಎಷ್ಟು ಮಾಡೋದೈತಲ್ರಿ ಅಷ್ಟು ಹಿಟ್ಟನ್ನು ತಗೊಳತ್ತಾರ ನೋಡ್ರಿ. ಅದ್ರೊಳಗೆ ಉಪ್ಪು ಮಿಕ್ಸ್ ಮಾಡಿಲ್ರಿ, ಬರೀ ಸೋಡಾ ಹಾಕಿ ಇಟ್ಟಿದ್ವಿ ರೀ ನಾವು. ಉಪ್ಪು ಹಾಕ್ಲಾರ್ದೆ ಒಂದು 2-3 ದಿನಾನು ಇಡ್ಬೋದು ನೋಡ್ರಿ ಹಿಟ್ಟು. ನಮಗೆ ಹೆಂಗೆ ಬೇಕಾ ಹಂಗೆ ಹಿಟ್ಟನ್ನು ತಗೊಂಡು ಅದ್ರೊಳಗೆ ಉಪ್ಪು ಮಿಕ್ಸ್ ಮಾಡಿ ದೋಸೆ ಮಾಡ್ಕೋಬೋದು ನೋಡ್ರಿ. ನಾವು ಹಂಗೆ ಮಾಡ್ಕೊಳತ್ತೀವಿ ನೋಡ್ರಿ. ಈಗ ಉಪ್ಪು ಹಾಕೊಳತ್ತೀವಿ ನೋಡ್ರಿ. ನಿನ್ನೆ ಚೌಳಿಕಾಯಿ ಪಲ್ಯ ಮಾಡಿದ್ದೆಲ್ಲ, ಅದ್ರೊಳಗೆ ಬಟಾಟೆ ಹಾಕಾರೆ ಕುದಿಸಿ, ಇದ್ರೊಳಗೆ ಏನು ಹಾಕಿ ಕುದಿಸಿ?
ಹಿಟ್ಟು ಸ್ವಲ್ಪ ಹಾಕುದು.
ಹಿಟ್ಟು ಸ್ವಲ್ಪ ಹಾಕೋದೇನ?
ನೀರು ಹಾಕ್ಬಿಡೋದಿಲ್ಲ ಅಂದ್ರೆ.
ಶೇಂಗಾದ ಕಾಳು ಹಾಕೊಂಡೆ ನೋಡ್ರಿ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳತ್ತೀನಿ ನೋಡ್ರಿ. ಇವಾಗ ಕೊತ್ತಂಬರಿ ಸ್ವಲ್ಪ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಹಾಕೊಳತ್ತೀನಿ ನೋಡ್ರಿ.
ತಡಿ.
ಸ್ವಲ್ಪ ಕರಿಬೇವು ಹಾಕೊಳತ್ತೀನಿ ನೋಡ್ರಿ. ಸ್ವಲ್ಪ ಉಪ್ಪು.
ಕಾಮರಸ ಸರ್ಕಾರ.
ಸ್ವಲ್ಪ ಕೊಬ್ಬರಿ ಹಾಕೊಳತ್ತೀನಿ ನೋಡ್ರಿ. ಕೊಬ್ಬರಿ ಹಾಕೊಂಡೆ ನೋಡ್ರಿ ಸ್ವಲ್ಪ. ಈಗ ತೊಳ್ಕೊಂಡ ಇದನ್ನೆಲ್ಲ ಮಿಕ್ಸಿಗೆ ಹಾಕೋತೀನಿ ನೋಡ್ರಿ ಈಗ.
ಇವಾಗ ಇಲ್ಲಿ ಸ್ವಲ್ಪ ಚಟ್ನಿಗೆ ಒಗ್ಗರಣೆ ಹಾಕತ್ತೀನಿ ನೋಡ್ರಿ. ಎಣ್ಣೆ ಹಾಕ್ಕೊಂಡಿನಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ ಉದ್ದಿನಬೇಳೆ ಹಾಕಿದೆ ನೋಡ್ರಿ. ಕರಿಬೇವು ಮತ್ತು ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ ಎಣ್ಣೆ ಒಳಗೆ. ಅದಾದಮೇಲೆ ಏನು ಕೊಬ್ಬರಿ ರುಬ್ಕೊಂಡಿನಲ್ರಿ, ಅದನ್ನು ಹಾಕ್ಕೊಳತ್ತೀನಿ ನೋಡ್ರಿ ನಾನು. ಚಟ್ನಿ ರೆಡಿ ಆಯ್ತು ನೋಡ್ರಿ. ಈಗ ನಮ್ಮ ಸಿಸ್ಟರ ದೋಸೆ ಹಾಕತ್ತಾರ ನೋಡ್ರಿ. ದೋಸೆ ಹಾಕ್ಯಾರ, ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕತ್ತಾರ ನೋಡ್ರಿ. ಬಿಸಿ ಬಿಸಿ ದೋಸೆ ರೆಡಿ ಆಯ್ತು ನೋಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ಸಂಡೇ ಸ್ಪೆಷಲ್ ದೋಸೆ ಮಾಡಿವಿ ಬರ್ರಿ.
ನೋಡ್ರಿ, ಗುಲಾಬಿ ಹೂವು ಎಷ್ಟು ಚಂದ ಅದಾವು. ನಮ್ಮಲ್ಲಿ ಹೊಲಕ್ಕೇನು ಕೆಲ್ಸಕ್ಕೆ ಬರ್ತಾರೆ ನೋಡ್ರಿ, ಅವ್ರ ಅಕ್ಕ ಕೊಟ್ಟಾರ ನೋಡ್ರಿ. ಎಷ್ಟು ಮಸ್ತ್ ಅದಾವ ನೋಡ್ರಿ ಗುಲಾಬಿ. झाड पूछी ना कांके छे की काकच. ನೋಡ್ರಿ ಎಷ್ಟು ಮಸ್ತ್ ಅದಾವು. ರಿಯಲ್ ಅಂತ ಅನ್ಸಾಕತ್ತಿಲ್ಲ ನೋಡ್ರಿ ಇವು. ನಮ್ದು ನಾಷ್ಟ ಆಯ್ತು ನೋಡ್ರಿ. ಬಾಂಡೆ ತಿಕ್ಕಕ್ಕ ಒಯ್ಯಾಕತ್ತೀನಿ ನೋಡ್ರಿ ನಾನು. ಇವತ್ತು ಮನೆ ಕ್ಲೀನ್ ಮಾಡ್ಬೇಕು ನೋಡ್ರಿ, ಮನೆ ಭಾಳ ಹೊಲ್ಸಾಗೈತಿ. ನನ್ನ ಡ್ರೆಸ್ ಎಲ್ಲ ಊರಾಗಿನ ಮನೆಗೆ ಒಯ್ಯಾಕತ್ತೀನಿ ನೋಡ್ರಿ ನಾನು.
ಈ ಬ್ಯಾಗ್ ಒಳಗೆಲ್ಲ ತುಂಬ್ಕೊಂಡೆ ನೋಡ್ರಿ ಡ್ರೆಸ್ ನಾನು. ಕೆಲವೊಂದು ಸಾಡಿ ಇಲ್ಲೇ, ಕೆಲವೊಂದು ಸಾಡಿ ಇಲ್ಲೇ ಇದ್ದು ರೀ. ಸಾಡಿನೂ ಹಾಕೊಳತ್ತೀನಿ ನೋಡ್ರಿ. ಈಗ ಮಮ್ಮಿನೂ ಎಲ್ಲ ಸಾಡಿ ಮಡಚಿಡ್ತೀನಿ ನೋಡ್ರಿ. ಇದು ನೋಡ್ರಿ, ಇವತ್ತ ನಮ್ಮ ತಂಗಿ ಬಂದಾರ ನೋಡ್ರಿ ಸಂಡೇ ಅಂತೇಳಿ. ಕಾಯ ಫುಲ್ ಬೇಕ್ರಿನ ತೊಗೊಂಬಂದಾರ ನೋಡ್ರಿ. ತೆಗಿಯ, ನೀವೇ ತೆಗಿ ಒಂದೊಂದು. ಇದು ಸೇವಾ ಪ್ಯಾಕೆಟ್ ತಂದಾರ ನೋಡ್ರಿ. ಇದು ನೋಡ್ರಿ ಬಿಸ್ಕೆಟ, ಬ್ರೆಡ್, ಇದೇನು ಕೇಕ್, ಇದು ಕೇಕ್, ಇವು ಬಿಸ್ಕೆಟ್ ನೋಡ್ರಿ. ಟೋಸ್ಟ್ ನೋಡ್ರಿ ಇದು. ಇದು ಸೇಬು ನೋಡ್ರಿ. ಕೇಕ್, ಎರಡು ಪ್ಯಾಕೆಟ್ ಎಣ್ಣೆ ತಂದಾರ ನೋಡ್ರಿ. ಆಕಿನೂ ರೂಮ್ ಒಳಗೆ ಇದ್ದಿದ್ದ ಕಾಯಿಪಲ್ಲೆ ಉಳ್ದಿದ್ದು ತೊಗೊಂಬಂದಾಳ ನೋಡ್ರಿ. ಸೌತಿನಕಾಯಿ, ಹೀರಿಕಾಯಿ, ಬೆಂಡೆಕಾಯಿ. ಇದು ಸ್ವೀಟ್ ಕಾರ್ನ್ ತಂದಾಳ ನೋಡ್ರಿ. ಎಲ್ಲ ತಂದಾಳ ನೋಡ್ರಿ ಬೇಕ್ರಿ. ಯಾರಿಗಾದ್ರೂ ಏನಾದ್ರೂ ಬೇಕ್ರಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ರಿ. ನಾ ಆಕೆಗೆ ಹೇಳ್ತೀನಿ, ಆಕಿ ನಿಮಗೆ ತಂದು ಕೊಡ್ತಾಳ್ರಿ. ಯಾರಿಗೋಸ್ಕರ ತಂದಿ? ಯಾರಿಗೋಸ್ಕರ ತಂದಿ? ಚಿಂಟು, ಚಿಂಟು, ಚಿಂಟು ಭಾಳ ಮಾತು ಕೇಳ್ತಾನಂತ ಅವನಿಗೆ ತಂದಿ ಏನ? ಹಾಂ, ಇದು ಸಂಡೇ ಸ್ಪೆಷಲ್ ನೋಡ್ರಿ, ಏನೈತಿ ನೋಡುನು.
ಮಳೆ ಕುಟಿಗಿ.
ಮಾಳೆ ಕುಟಿ ಕಾವ್ ಎತ್ ಲಾಯ್ಚಿ ಅಭಿ ಫ್ರಿಜ್ ಮೇ.
ए मुंडी मन घालो.
ಹಾಂ, ಮುಂಡಿ ತೂಸ್ಕೋ. ನೋಡ್ರಿ, ಇದು ಮೀನು ತಂದಾರ್ರಿ ಸಂಡೇ ಸ್ಪೆಷಲ್. ಜಾಲಗೇರಿ ಒಳಗಿನ ತಂದ ನೋಡ್ರಿ.
ತತ್ತಿ ನೋಡ್ರಿ, ತತ್ತಿ.
ಬೆಳಗ್ಗೆ ಉಳ್ಳಾಗಡ್ಡಿ ಕ್ಲೀನ್ ಮಾಡತ್ತೀವಿ ನೋಡ್ರಿ. ಸಂಡೇ ಒಂದಿನ ಆರಾಮ ಇರ್ಬೇಕಂದ್ರೆ ಏನಾರ ಏನಾರ ಕೆಲಸ ಇರ್ತಾವೆ ನೋಡ್ರಿ. ಮನೆ ಯಾಕೆ ಕ್ಲೀನ್ ಮಾಡಕತ್ತೀವಿ ಅಂತೇಳಿ ಮುಂದೆ ಗೊತ್ತಾಗ್ತೈತ್ರಿ ನಿಮ್ಗೆ. ಇವತ್ತೆಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಅಲ್ಲಲ್ಲಿ ಅಲ್ಲಲ್ಲಿ ಸಾಮಾನೆಲ್ಲ ಭಾಳ ಬಿದ್ದಾವ್ರಿ. ಶುಂಠಿ ಅದು ಹಾಕಿದ್ವಲ್ರಿ ರೂಮ್ ಒಳಗೆ, ಮತ್ತು ಅದಕ್ಕೆ ಉಳ್ಳಾಗಡ್ಡಿ ಹೊರಗೆ ಇದ್ದು ರೀ. ಉಳ್ಳಾಗಡ್ಡಿನ ಒಳಗೆ ಹಾಕೋತೀವಿ ಇವತ್ತು ಹಸನ್ ಮಾಡಿ. ಆಮೇಲೆ ಗೊಬ್ಬರ ಅದೆಲ್ಲ ನೋಡ್ರಿ ಹೆಂಗೆ ಬಿದ್ದಾವು, ಅವನ್ನೆಲ್ಲ ಸರಿಯಾಗಿ ಇಟ್ಕೋಬೇಕು ನೋಡ್ರಿ. ಒಳಗೂ ಚೀಲ ಹಂಗೆ ಬಿದ್ದಾವ್ರಿ ಅಲ್ಲಿ ಹಾಲ್ ಒಳಗೆ. ಅವನು ಉಳ್ಳಾಗಡ್ಡಿ ಮತ್ತು ಅವು ಚೀಲ ಎಲ್ಲಾನು ಒಳಗೆ ಒಂದು ರೂಮ್ ಒಳಗೆ ಇಟ್ಕೋಬೇಕು ನೋಡ್ರಿ. ನೋಡ್ರಿ, ನಮ್ಮ ಸಿಸ್ಟರ್ ಬಾಂಡೆ ತಿಕ್ಕತ್ತಾರ್ರಿ. ಅವ್ರಿಗೆ ಬಂದ ಕೂಡಲೇ ಬಾಂಡೆ ತಿಕ್ಕಾಕಚ್ಚು ನೋಡ್ರಿ. ನಿಂತಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ವಿಡಿಯೋ. ಡಿಕ್ ಚಿಕ್ಕ ಡಿಕ್ ಚಿಕ್ಕ ಮುಖ ನೋಡ್ ತೋರಿಸಿದೆ ಅಲ್ಲ ಆಟ. ನಾ ಹುಚ್ಚದಿನೇವ ನೋಡ್ರಿ. ನಂದು ನ್ಯೂ ಸ್ಕೂಟಿ. ಏ, ಇದು ನಂದು ಹೊಸ ಸ್ಕೂಟಿ ನೋಡಿ ಇವತ್ತು.
स्पेलिंग
<laughs> ಏನ್ ಹೇಳಿ? ಇರಿಟೇಟಾ ಏನ್ ಸ್ಕೂಟಿ?
अभी तुम चार्ज कनाडा का समझ.
ಏ, ಇರಿಟೇಟ್ ಸ್ಪೆಲ್ಲಿಂಗ್ ಏನಿಕ?
तुम तीनों कुड़ी को स्पेलिंग बात फिर एक एक चार्ज में एक समझ.
IRRIT.
हाँ।
ನೋಡ್ರಿ, ಇವರು ಮುಖ ಹೆಂಗ್ ಮುಚ್ಕೊಳಕತ್ತಾರ ವಿಡಿಯೋ ಮಾಡಿದ್ರ.
मादर देखा मादर.
ಇವ್ರು ನೋಡ್ರಿ, ಹೊಲಿದ್ರೊಳಗೆ ಬಿಜಿ ಅದ ನೋಡಿ. ಏನೋ ಒಂದು ಬ್ಲೌಸ್ ರೆಡಿ ಮಾಡ್ಬೇಕತ್ರಿ ಅವ್ರದ್ದೇನೋ ಮಂಗಳವಾರ ದೇವ್ರ ಐತಂತ್ರಿ, ಹಂಗಂತೇಳಿ ಬ್ಲೌಸ್ ಹೊಲ್ಯಾಕತ್ತಾರ ನೋಡ್ರಿ. ನಾನು ಇಲ್ಲಿಗೆ ಲಾಗನ್ನ ಎಂಡ್ ಮಾಡಾತೀನಿ ನೋಡ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ಲಾಗ್ ಒಳಗೆ. Thank you, bye.